ಬಳಿ ಬಳಿ ಎಲ್ಲ ಈ ಸಾರಥಿ.
ಭೂಪತಿ,
ಜಾಗೃತಿಯಿಂದ ಅರಮನೆಗೆ ಹೋಗಿ ಸಕಲ ಬಿಲ್ವಿದ್ಯ ಪ್ರವೀಣನಾಥ ಸರ್ವಶಾಸ್ತ್ರ ವಿದ್ಯೆಯ ಬಲ್ಲಿದನಾದ ಎನ್ನ ಮೋಹದ ಮಗನಾದ ತಾಮ್ರಧ್ವಜನನ್ನು ಮಾತು ಹವನ ಮಂತ್ರಿ ಶ್ರೇಷ್ಠನಾದ ನಕಲಧ್ವಜನನ್ನು ಬರ ಹೇಳು.
ಹಾ ಬಲ.
ನಿಮ್ಮ ಪಿತನು 8ನೇ ಅಶ್ವಮೇಧ ಯಾಗವನ್ನು ಮಾಡಲು ದೇಶದಿಂದ ಸುಲಕ್ಷಣವಾದ ಕುದುರೆಯನ್ನು ತರಬೇಕೆಂದು ಹೇಳಿ ಕರೆ ತರುವಂತ ನಾವು ಸಾರಥಿ, ಹೋಗು ನೀ ಜಾಗೃತಿ.
ಹಾ ಇನ್ನೆಷ್ಟದಂತಾಗಲಿ ಭೂಪತಿ? ದೇವ, ತಾವು ದಾರಂದು ಕೇಳಿದೆ, ಬಂದವರ ದಾರಂದು ಕೇಳಿದರೆ ಭಾಗ್ಯದ ಸಿರಿ.
ಬಳಿರ್ಯಯ್ಯಲಾಯಿ ಮಾನವ
ದೇವಾ,
ರಂಗದಜ್ರಮಣಿ ಕನಕಾಂಬರ ತುಂಗ ತಳಪೋ ವೀರಾಗ್ರೇಶ್ವರನ ಶೌರ್ಯ ಧೈರ್ಯಕ್ಕೆ ಸಪ್ತಾತಿಗಳ ಕತ್ತಲಿಗೆ ಮೃಗರಾಜನ ಅರ್ಪಟಕ್ಕೆ ಸಬ್ರಾಜರನೆಪ್ಪರ ತಮ್ಮ ತಮ್ಮ ಮಕಟಾದ್ರಗಳಿಂದ ಬಳಿರ ಎನ್ನ ಪಾದಕ್ಕೆ ವಂದಿಸಿದರು.
ಹಾ ದೇವಾ,
ಮಾನವ ಎನ್ನ ಓಂಕಾರದ ಜಯಂಕೃತಿಗೆ ಟಂಕಣಾಧಿಕಾರಿಯು ಸಂಕಟ ಭರಿತನಾದನು, ನೀಲಕಂಠನ ಜಯಂಕರ ಮೆರೆದನು.
ಹಾ ದೇವಾ,
ಮಾನವ ಎಂತ ವೀರಾದಿ ವೀರನಂತಾರಂದು ಕೇಳುವ ನೀನು ದಾವನಲೈ ಭಟ ಮುಂದೆ ನೋಡಿ ಎನ್ನ ಈ ಜಾಲಾರ ಗ್ರಾಮದ ಕಿಚ್ಚನ ಹುಡುಗನ ಅರ್ಪಟ.
ಓ ದೇವಾ, ನಾವು ದಾರೊಂದು ಕೇಳಿದ್ಯಾ? ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಆಕಾಶಕ್ಕೆ ಕಂಬವಿಲ್ಲ, ಸುಡುಗಾಡಿಗೆ ಭೇದವಿಲ್ಲ, ಮೀನಿಗೆ ಜೀರ್ಣಶಕ್ತಿ ಇಲ್ಲ, ಬೆಕ್ಕಿಗೆ ಬಾವಿನಿಲ್ಲ, ನಾಯಿಗೆ ಭಾಷೆ ಇಲ್ಲ, ಮನುಷ್ಯರಿಗೆ ಏನು ಇದ್ದರೂ ಏನು ಪ್ರಯೋಜನವಿಲ್ಲ. ತಾವು ಕರೆಸಿದಕ್ಕೆ ನಾನು ಸಾರಥಿಯಾಗಿ ಬಂದೆನಲ್ಲ, ಹೇಳಬೇಕು ತಮ್ಮ ನಾಮಂಕಿತವೆಲ್ಲ.
ಬಳಿರೇಯಲ ಈ ಸಾರಥಿ ನಾವು ದಾರಂದರೆ ಶ್ರೀಮನ್ನಾರಾಯಣ ಪಾದ ಕಮಲಗಳ ಮೆಡಬೇಡದೆ ಪೂಜಿಸುತ್ತ ಚಪ್ಪನ್ನಾರ ದೇಶದ ದರಗಳಿಂದ ಕಪ್ಪವನ್ನು ಕೈಗೊಂಡ ಧರ್ಮಂ ತಪ್ಪದೆ ಪರಿಪಾಲಿಸುತ್ತ ಅಟ್ಟಾಸದಿಂದ ಪಾದಕ್ಕೆ ಒಪ್ಪಿಸಿಕೊಳ್ಳುವೆ.
ತಾವು ದಾರು ದೇವಾ? ಬಲ ಬಲ
ಸಾರಥೆ, ಎನ್ನ ಭುಜ ಬಲ ಪರಾಕ್ರಮದಿಂದ ದಿಕ್ಕ ದಿಕ್ಕಿನ ರಾಯರಣ್ಣ ಮಕ್ಕಳಿಕ್ಕೆ ಮಾರುಮಲಿತ ಬೊಬ್ಬರದ ಮಾತ್ರದೊಳವರ ನೆಬ್ಬರವನ್ನು ಅಡಗಿಸಿದ ಸಣ್ಣ ಬಳ ಶೃಂಗರಿಸಿದ ಮಾತ್ರಕ್ಕೆ ಶತ್ರುರಾಯರು ತಡೆಯಲಾರದೆ ಭಯಬಿಟ್ಟರು.
ಭೂಪತಿ. ಹಾ ಭೂಪತಿ.
ಸಾರಥೆ, ಇದು ಅಲ್ಲದೆ ಶರವೇಗದ ವಾಯುವಿನ ಆರ್ಭಟಕ್ಕೆ ಮಾರುತನ ವೇಗವು ನಿಂತು ಹೋಯಿತು. ಕಣ್ಣುಗಳಿಂದ ಹೊರಡುವ ಅಗ್ನಿಜಾಲಕ್ಕೆ ಸೂರ್ಯಚಂದ್ರಕಾಂತಿ ಅಡಗಿತು.
ಹಾ
ಸಾರಥೆ, ಪೋಂಡ ಮಾನವರ ರುಂಡಗಳನ್ನು ಕೋದಂಡದಿಂದ ಚೆಂಡಾಡಿ ಭೂಮಂಡಲಕ್ಕೆ ಎಸೆದ ಭೂಮಂಡಲದಿಂದ ಬರೆದ ರಾಜರಿಗೆ ಖಂಡನಾಗಿ ಬರೆವೆ.
ಬಲ ಬಲ.
ಸಾರಥೆ ರಕ್ತಾಪುರ ದಕ್ಷ, ದುಷ್ಟ ಜನ ಶಿಕ್ಷಾ, ಶ್ರೇಷ್ಠ ಜನ ರಕ್ಷಾ, ತ್ಯಾಗ ಗುಣ ದಕ್ಷ, ಪಕ್ಷಿವಾನನಾದ ಪಾದ ಪಕ್ಷ, ಮೈರಧ್ವಜನ ಏಕೈಕ ಪುತ್ರ, ಸದಬಲ ಗುಣಗಾತ್ರ, ಗೋಮದ್ವತಿ ಅಮ್ಮನವರ ಗರ್ಭಾಬ್ಧಿ ಸುಧಾಕರ ರಣಭೀಕರ, ಬಾಲಚಂದ್ರನಂತೆ ಉದ್ಭವಿಸಿದ ತಾಮ್ರಧ್ವಜ ಮಹಾರಾಜನನ್ನು ಜಯಬೇರಿಯ ನೋಡಿ ಸಾರಥಿ ಅತಿ ಜಾಗೃತಿ.
ಭಲ ಭಲ ಹಾ ಜಿಥ ನಕಲಧ್ವಜ ಬರಬೇಕು, ನಕಲಧ್ವಜ. ತಾಮ್ರಧ್ವಜ ಮಹಾರಾಜರು ತಾವಾದರೆ ಈ ಸಮಾಂತರಕ್ಕೆ ಬಂದ ತಾತ್ಪರ್ಯವೇನು ದೇವ? ದಿವ್ಯ ಪ್ರಭಾವ.
ಬಳಿರೈಯಲ ಈ ಸಾರಥೆ, ಈ ಸಭಾ ರಂಗ ಮಂಟಪಕ್ಕೆ ಬಂದ ಕಾರಣವೇನೆಂದರೆ, ನಮ್ಮ ತಂದೆಯಾದ ಮೈರಧ್ವಜ ಮಹಾರಾಜನ ವಿಘ್ನಗಳನ್ನು ತೊರೆದು 7 ಯಜ್ಞಗಳನ್ನು ಮಾಡಿದ ಕಾಲಕ್ಕೂ ಆ ಶ್ರೀಕೃಷ್ಣ ಪರಮಾತ್ಮ ದರ್ಶನ ಕೊಡಲಿಲ್ಲ ಸಾರಥೆ.
ಭೂಪತಿ, ಅದೇನು ದೇವ? ಭಲ ಭಲ ಭೂಪತಿ,
ಆದ ಕಾರಣ 8ನೇ ಅಶ್ವಮೇಧ ಯಾಗವನ್ನು ಮಾಡುವ ಉದ್ದೇಶವಾಗಿ ಈ ಸರ್ವ ಲಕ್ಷಣಗಳುಳ್ಳ ಕೋದರೆಯನ್ನು ತರುವುದೆಂದು ತಂದೆಯು ಆಜ್ಞಾಪಿಸಿದ ಕಾರಣ ನಮ್ಮ ಮಂತ್ರಿ ಸೇನಾ ಸಮುದಾಯದೊಡನೆ ಇಲ್ಲಿಗೆ ಬರಳವಾಯಿತು.
ಹಾ
ಖಂಡಿಯ ಸಾರಥಿ, ತಿಳಿಯಿತೆ ನಾನು ಬಂದ ಸಂಗತಿ?
ತಿಳಿಯಿತು ಭೂಪತಿ. ಈ ಪೀಠ ಮುಂದೇನು ಸಂಗತಿ
ಬಳಿ ಬಳಿರೈಯಲ ಈ ಸಾರಥಿ, ಇಂದಿನ ದಿನ ನಮ್ಮ ತಂದೆ ತಾಯಿಯರು ಬರ ಹೇಳಿದರಂತೆ, ಆದ ಕಾರಣ ಬರಣವಾಯಿತು.
ಭೂಪತಿ? ಹಾ
ಜಾಗೃತಿಯಿಂದ ಅವರಿದ್ದಡಿಗೆ ರಥವನ್ನು ಸೂಟಿಯಿಂದ ಬಿಡುವಂತನಾದ ಸಾರಥಿ, ನಮ್ಮ ಜನಕ ನಮ್ಮ ತೋರಿಸು ಜಾಗೃತಿ.
ತಿಳಿಯಿತು ಭೂಪತಿ. ಈ ಪೀಠವನ್ನು ಅಲಂಕರಿಸಲು ಜಾಗೃತಿ. ಸೈಲೆಂಟ್. ಬೋಲೆ
ಮಾತಾಡ ಮೇಲೆ ಕಳ್ಸವ.
ತಟ್ಟು ಮೆದು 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 ಡಿಗಿ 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 ತಟ್ಟು ಮೆದು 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 ಬಲೆ ಬಲೆ ಬಲೆ. ಗಣ್ಯಮಾನ್ಯರು ವೇದಿಕೆ ಮೇಲೆ ಆಗಮಿಸಬೇಕು, ಬೇಗ ಬೇಗನೆ, ಸಮಯ ಇರುವುದಿಲ್ಲ, ಅರ್ಜೆಂಟ್.
ಅವರಿಗೆ ಹೃತ್ಪೂರ್ವಕ ನಮಸ್ಕಾರಗಳು.
ಭಾಳ ಶ್ರಮಪಟ್ಟು ಈ ಬಯಲಾಟನ ಪ್ರೋತ್ಸಾಹ ಮಾಡಿರ್ತಾರೆ. ಆ ಮ್ಯಾನೇಜರ್ಗಳಿಗೂ ಅವರಿಗೆ ಪ್ರೋತ್ಸಾಹ ಮಾಡಿದಂಥ ಇಲ್ಲಿ ಜಾಲಾಳು ಗ್ರಾಮದ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಎಸ್ ದೇವ, ತಾವುದಾರನ್ನು ಕೇಳಿದೆ.
ಬೈರ್ಯಾಯಲೈ ಮಾನವ,
ದೇವಾ,
ನನ್ನದೊಂದು ನುಡಿಯನ್ನು ಹೇಳುತ್ತೇನೆ, ಚೆನ್ನಾಗಿ ಕೇಳು. ಈ ಜಾಲ್ಯ ಗ್ರಾಮದಲ್ಲಿರುವ ದೇವಾದಿ ದೇವತೆಗಳಿಗೂ ನನ್ನ ಹೃದಯಪೂರ್ವಕವಾಗಿ ವಂದನೆಗಳು.
ಹಾ ದೇವಾ,
ಆ ಸಾರಥಿ ಬಳಿರ್ಯಾಯಲೈ ಮಾನವ, ದಿಟ್ಟ ಮಕುಟ ತಟ ಕಟಿತ ಪಟುತರ ಆರ್ಭಟದಿಂದ ನಿಟಿಲೆಂಬ ಕಾರಣ ಅನಂತಂ ನಾಮಂಗಳ ಪಟಣ ಕೈದು ಈ ಮಣಿಮಯ ಮಂಟಪಕ್ಕೆ ಬಂದ ಪಟು ಪಟು ಪರಾಕ್ರಮನೆಂದರೆಂದು ವಿಚಾರಿಸುವ ಪಟನೆ ಇಂತಾನು ನಿನ್ನ ನಾಮಾಂಕಿತವೇನು ಮಾನವಾಗ್ರಣಿ ಬಂಗಾರದ ಕಣಿ.
ದೇವಾ, ಹಾ ಓಹೋ ದೇವ, ನಾವು ದಾರೊಂದು ಕೇಳಿದ್ಯಾ? ನೀರು ಹರಿಯುತ್ತಿರಬೇಕು, ಮನುಷ್ಯ ದುಡಿಯುತ್ತಿರಬೇಕು, ವರ್ಷಕ್ಕೊಂದಾದರೂ ಚಿಂತಿಲ್ಲ, ಈ ಬಯಲಾಟ ಆಡುತ್ತಿರಬೇಕು, ಸೋಗಿಗೆ ತಕ್ಕಂತೆ ಮಾತಾಡಲು ಈ ಸುಂದರ ಸಾರಥಿ ಇರಬೇಕು. ನನ್ನನ್ನು ಸಾರಥಿ ಎಂದು ಕರೆಯುತ್ತಾರೆ ಭೂಪತಿ. ಹೇಳಬೇಕು ತಮ್ಮ ನಾಮಾಂಕಿತ ಪೂರ್ತಿ.
ಈ ಸಾರಥಿ ನಾವು ತಾರೆಂದರೆ ಶ್ರೀಮನ್ ಮುಕುಂದನಾದ ಲೀಲ ವಿಲಾಸದಿಂದ ಕಾಲ ಕಳೆಯುತ್ತಾ ಸೂರ್ಯನಾರಾಯಣನಂತೆ ಪ್ರಜ್ವಲಿಸುವ ನಮಗೆ ಎದುರಿಲ್ಲದಂತೆ ವೈರಿನಿಕರನ್ನು ತರಾರಿಸಿ ರಕ್ತಪುರಿ ಸಿಂಹಾಸನಕ್ಕೆ ಭುಜಬಲದಂತೆ ಒಪ್ಪುವ ಅನೇಕ ಭೋಗ ಸಾಮ್ರಾಜ್ಯಗಳಿಂದ ಅಧಿಪತಿ ಎಂದೆನಿಸಿದ ಮೈರಧ್ವಜ ಮಹಾರಾಯರು ಸಾರಥಿ
ತಾವು ದಾರು ದೇವಾ. ಹಾ ಭೂಪತಿ,
ಮತ್ತು ಪ್ರಜೆಗಳಿಗೆ ಆಪ್ತ ಆಲೋಚನೆ ಹೇಳುತ್ತಾ ಧರ್ಮಂ ಬಿಡದೆ ನೀತಿಯನ್ನು ತಪ್ಪದೆ ನಡೆದು ಆ ಸಾರಥಿ ರಾಜ್ಯಭಕ್ತಿ, ಗುರು ಭಕ್ತಿ, ಮಾತಾ ಪಿತೃಗಳ ಭಕ್ತಿ ತಪ್ಪದೆ ಪ್ರಜೆಗಳಿಗೆ ನೇಮಿಸಿ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ನಿತ್ಯ ಎಡೆಬಿಡಿದ ಪೂಜಿಸಿ ಮೆರೆಯುವ
ಹಾ ಭೂಪತಿ,
ಧ್ವಜನೆಂದು ಜಯಬೇರಿಯನ್ನು ಓಡಿಸಲ ಸಾರಥಿ ಅತಿ ಜಾಗೃತಿ.
ದಿತ್ತ ನಕಲಧ್ವಜ ಮಹಾರಾಜರು ತಾವಾದ್ರಿ ಈ ಸಭಾಂತರಕ್ಕೆ ಬಂದ ತಾತ್ಪರ್ಯವೇನು ದೇವ? ದಿವ್ಯ ಪ್ರಭಾವ.
ಬಳಿದ್ಯಾ ಈ ಸಾರಥಿ ಈ ಸುಂದರವಾದ ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ಮೈರಧ್ವಜ ಮಹಾರಾಯರು ಎಂಟನೇ ಅಶ್ವಮೇಧ ಯಾಗವನ್ನು ಮಾಡಲು ಉದ್ದೇಶ ಬರ ಹೇಳಿದ್ದ ಕಾರಣ ಮರಣವಾಯಿತು ಕಂಡಿಯ ಸಾರಥಿ.
ತಿಳಿದು ಭೂಪತಿ, ಈ ಪೀಠವನ್ನು ಅಲಂಕರಿಸಿ ಜಾಗೃತಿ.
ಜನಕ ಜಗತ್ ವಿಖ್ಯಾತಿ ಕಾಂತಿ ಕನಕ
ಐಶ್ವರ್ಯ ಮತ್ತು ಮೇಲೆ ಕೇಳು ಪುತ್ರ ಕೋಮಲ ಗಾತ್ರ.
ಲೇ ಏ ಬಿಡ ಬಿಡ, ಅವ್ನ ಮಾತಿದೆ.
ನಿನಗೆ ಮಂಗಳವಾಗಲಿ ಮಂತ್ರಿ, ಸರ್ವ ಕಾರ್ಯದೊಳು ನೀನೇ ಸ್ವತಂತ್ರಿ.
ಆಹೋ ಜನಕ,
ಬಾಲಕ
ಯಾರ್ದ ಮೈಕ್ ಸೆಟ್ ನೋಡಪ್ಪ, ಆಫ್ ಮಾಡಿ ಕೆಳಗಿದ್ದವರು.
ಜಾಗ್ರತೆಯಿಂದ ಎನ್ನಂ ಕರೆಸಿದ ಕಾರ್ಯಾರ್ಥವೇನು? ಶೀಘ್ರದಿಂದ ಬಿತ್ತರಿಸ.
ಅಂತ ಕಾರ್ಯವಿರುವುದು ಕುಮಾರ.
ನೀನು ಮೌನದಿಂದ ಮಾತನಾಡದೆ ಸುಮ್ಮನೆ ಕುಳಿತಿರುವ ಕಾರಣವೇನು? ಓಹೋ ಜನಕ,
ಬಾಲಕ
ಯಾವ ವೈರಿಗಳೇನಾದರೂ ಮಾರ್ಮಲತೆ ನಿಂತಿರುವರೆ ತಕ್ಷಣವೇ ಎನ್ನ ಮುಂದೆ ಬಿತ್ತರಿಸು, ಇಲ್ಲವೇ ತಾವೇನಾದರೂ ದಾರಿ ತಪ್ಪಿ ನಡೆದಿರುವರೆ ಹೇಗೆ? ಓಹೋ ಅಪ್ಪಯ್ಯ,
ಕಂದನೇ,
ಒಂದು ಕ್ಷಣ ಮಾತ್ರದೊಳ ಅವರ ತಲೆ ಚಿಪ್ಪುಗಳನ್ನು ಕೊಟ್ಟು ಈ ಭೂತಟಕ್ಕೆ ಅಪ್ಪಳಿಸಿ ಬಿಡುವರ ತಂದೆ. ತಡ ಮಾಡದೆ ತಿಳಿಸಬೇಕು ಎನ್ನ ಮುಂದೆ.
ಆಹೋ ಪುತ್ರನಾದ ತಾಮ್ರಧ್ವಜನ,
ಓಹೋ ಅಪ್ಪಯ್ಯನೇ,
ನಿನ್ನ ವೀರ ಪೌರುಷಕ್ಕೆ ನಾ ಮೆಚ್ಚಿದೆ ಮೆಚ್ಚಿದೆ.
ಮೆಚ್ಚಬೇಕು ಜನಕ.
ನಮ್ಮೋಳಿ ಯುದ್ಧವನ್ನು ಮಾಡುವ ವೀರರು ಈ ಚತುರ್ದಶ ಭುವನಗಳಲ್ಲೇ ನಾ ಕಾಣೇನ.
ಹೌದೇನು ಜನಕ?
ನಮ್ಮ ಎದುರಿನೋಳು ನಿಂತು ಸಮರ ಗೈವ ಅತಿ ಹಾತುವಂತ ರಾಜಕಾರ್ಯ ನಿಮಿತ್ತ ನಿನ್ನನ್ನು ಕರೆಸಿರುವನು ಪ್ರೇಮದ ಕುಮಾರ, ವೀರಾದಿ ವೀರ
ಓಹೋ ಜನಕ, ಎನ್ನದೊಂದು ನುಡಿ ಲಾಲಿಸೋ.
ಬಾಲಕ ಕುಮಾರ, ನಿನ್ನ ಇಷ್ಟದಂತಾಗಲೇ.
Hello hello.
ಓಹೋ ಮೈರಧ್ವಜ ಮಹಾರಾಜನೇ ಕೇಳು.
ಅದು ಏನು ಕುಮಾರ?
ಅದು ಏನೆಂದರೆ ಈ ಕೋಜನನಿ ಜನಕರ ಅಪ್ಪಣೆ ಆಯಿತಂದರೆ
ಆಯ್ತಂದರೆ
ಬಲದಲ್ಲಿ
ಫಲ ಫಲ
ಅಹೋ ಅಪ್ಪಯ್ಯ,
ಸುಕುಮಾರನೇ,
ತಮ್ಮ ಆಶೀರ್ವಾದವೆಂಬ ಅಡಗವಿರಲು ಶತ್ರು ಸೈನ್ಯರೆಂಬ ನದಿಯ ದಾಟುವುದಕ್ಕೆ ಸಂಭವವೇನು? ಅಹೋ ಅಪ್ಪಯ್ಯ, ಶೀಘ್ರದಿಂದ ನಿನ್ನ ಕುಮಾರನಿಗೆ ಅಪ್ಪಣೆಯನ್ನು ಕೊಟ್ಟರೆ
ಕಂದನೇ, ಅಪ್ಪಣೆಯನ್ನು ಕೊಟ್ಟರೆ
ವೈರ್ಯ ಜಾಲ ಮಣ್ಣು ಮುಕ್ಕಿಸಿ ಬರುವೆನು.
ಹಾ ಸುಕುಮಾರನೇ,
ಅಹೋ ತಂದೆ, ಇನ್ನು ತಡವೇತಕ್ಕೆ ಕಡು ಸಂಭ್ರಮದಿಂದ ಎನಗೆ ಆಗ್ಲಿ ಎಂದೇ ಬಾಲಿಸು ತಂದೆ. ನೋಡಿ ಎನ್ನ ಶೌರ್ಯ ಮುಂದೆ.
ಆಹೋ ತನಯ,
ಓಹೋ ತಂದೆ,
ನೀನು ಪಿತೃವಾಕ್ಯ ಪರಿಪಾಲನಾರ್ಥವಾಗಿ ಮಾಡಿದ ನಿನ್ನ ಸೇವೆಯು ಎನ್ನನ್ನು ಹರ್ಷಾಂಬುದಿಯಲ್ಲಿ ಮುಳುಗಿಸಿತು.
ಹೌದೇನು ಜನಕ?
ಇನ್ನು ಅಶ್ವಮೇಧ ಯಾಗವನ್ನು ಮಾಡಿ ಹರಿಯನ್ನು ಕಾಣಬೇಕು, ಇಷ್ಟೇ ಎನ್ನ ಮನದ ಅಭಿಲಾಷೆ. ವಾಕ್ಯ ಪರಿಪಾಲನಾ ಭಾವನೆ ಒಪ್ಪಿಸುವೆನು.
ಓಹೋ ಅಪ್ಪಯ್ಯ,
ನೀನು ಮಾಡುವ ಸಕಲ ಭಾಗ್ಯಾದಿಗಳ ನಾರಾಯಣ ಮೂರ್ತಿ ಅನುಗ್ರಹದಿಂದ ಪಡೆದಿರುವೆನು.
ಅರ್ಜುನ, ಋಷಿಕೇಶ್, ಬಬ್ರುವಾಹನ ಎಲ್ಲ ರೆಡಿ ಇರ್ಬೇಕು.
ನೀನು ಕೂಡ ಇದೇ ರೀತಿ ವರ್ತಿಸಬೇಕು. ಅಹೋ ಮಗ,
ಓಹೋ ತಂದೆ,
ಒಂಬತ್ತಿನ ಗರ್ವದಿಂದ ದಾನ ಧರ್ಮಗಳನ್ನು ಮಾಡುವುದು ಮರೆಯಬೇಡ ಪುತ್ರ. ಕೋಮಲ ಗಾತ್ರ
ಓಹೋ ಜನಕ,
ಬಾಲಕ.
ನಿಮ್ಮ ಅಪ್ಪಣೆ ಪ್ರಕಾರ ಯಜ್ಞದ ಕುದುರೆಯನ್ನು ಭುಜಬಲ ಸಾಹಸದಿಂದ ಹಿಡಿದು ತರವೆವು. ಇನ್ನು ನಿನ್ನ ಮನದ ಕೊರತೆ ಎಂಬಿಟ್ಟೆ ಯಥೇಷ್ಟವಾಗಿ ದಾನ ಧರ್ಮ ಯಜ್ಞ ಮಾಡು ಜನಕ. ನಿನ್ನ ಮಾತಿಗೆ ಎದುರುತ್ತರ ಉಂಟೆ ತಂದೆ, ಇನ್ನೇನು ಅಪ್ಪಣೆ ಮುಂದೆ.
ಓ ಮಂತ್ರಿ ಶ್ರೇಷ್ಠನಾದ ನಕುಲಧ್ವಜ,
ಆಹೋ ರಾಜ,
ಮಹಾಯಜ್ಞ ಮಾಡುವುದಕ್ಕೆ ಸಮಯ ಸಮೀಪಿಸಿರುವುದು. ಅದಕ್ಕಾಗಿ ಯಜ್ಞ ಪಂಡಿತರಾದ ಪುರೋಹಿತರನ್ನು ಬರ ಹೇಳು. ಅಹೋ ಮಂತ್ರಿ,
ಆಹೋ ರಾಜ,
ಅಶ್ವಮೇಧ ಮುಹೂರ್ತಕ್ಕೆ ಸರ್ವರು ಬರಬೇಕೆಂದು ದಂಡೋರವ ಮಾಡಿಸು. ಪುರ ಜನರಿಗೆ ಬರುವಂತೆ ತಿಳಿಸು ಕಂಡಿಯ ಮಂತ್ರಿಶೇಖರ, ಆಗುವುದು ನಮಗೆ ಸುಖಸಾಗರ.
ಆಹೋ ಶ್ರೀಮನ್ ಮಹಾರಾಜನೇ,
ಅಹೋ ಮಂತ್ರಿ,
ತಮ್ಮ ಶುಭೋದಯ ಶಿರಸಾವಹಿಸಿ ತಕ್ಕ ರೀತಿಯಲ್ಲಿ ನಡೆದುಕೊಳ್ಳುವನು ರಾಜ.
ಹಾ ಅಹೋ ಮಂತ್ರಿ,
ಬಳಿ ಬಳಿರಿ ಎಲ ಈ ಸಾರಥಿ ಯಜ್ಞ ಕಾಂಡವು ಸಕಲವು ಸಿದ್ಧರಾಗಿದ್ದರಂತೆ ಪುರೋಹಿತರನ್ನ ಬರೆಯಲು ಸಾರಥಿ ಹೋಗ ನಿಮ್ಮ ಚಕ್ರತೆ.
ನಿನ್ನ ಇಷ್ಟದಂತಾಗಲಿ ಭೂಪತಿ.
ಹಿತ ತಕ್ಕನ್ ಹಿತ.
ಅರ್ಜುನ, ಋಷಿಕೇತ, ಪ್ರದ್ಯುಮ್ನ ಮತ್ತು ಋಷಿಕೇತ ಎಲ್ಲರೂ ರೆಡಿಯಾಗಿರ್ಬೇಕು.
ನಮೋ ನಮೋ ಜನನಿ.
ಐಶ್ವರ್ಯ ಮಸ್ತು ಮೇಲೆ ಕೇಳು ಕುಮಾರ.
ಓಹೋ ಓಹೋ ಅಮ್ಮಯ್ಯ,
ಕಂದ.
ಎಂದು ಇಲ್ಲದೆ ಇಂದು ನಿನ್ನಯ ಮುಖವು ಕಂದಿ ಕುಂದಿರುವುದಕ್ಕೆ ಕಾರಣವೇನು? ಚಂದ್ರನಿಗೆ ಸಮಾನವಾದ ನಿನ್ನ ಮುಖದ ಕಳೆಯು ಇಂದು ಸಂದೇಹ ಪಡುವ ಕಾರಣವೇನು? ಅಹೋ ಮಾತೆ, ಇಂದು ನಮ್ಮ ರಾಜ್ಯದಲ್ಲಿ ಕುಂದು ಕೊರತೆಗಳೇನಾದರೂ ಕಂಡಿರ ಸಂದೇಹವಿಲ್ಲದೆ ಎನ್ನ ಮುಂದೆ ವಿಸ್ತರಿಸಬಳಿದ ಲೋಕೈಕ ವೀರನಾದ ನಿನ್ನ ಕುಮಾರನು ನಾನಿರಲಿಕ್ಕೆ ನಿನಗೆ ಬಂದ ಭಯವರ ಜನನಿ ತ್ರಿಲೋಕ ಭವಾನಿ.
ಕಂದ, ಅಹೋ ಕಂದ,
ಓಹೋ ಮಾತೆ,
ಹೇಳುವನ ಕೇಳು.
ಅದೇನು ಚೆನ್ನಾಗಿ ಹೇಳು ಜನನಿ.
ಓ ಸುತನೇ ಮಹಾಧೀರನೇ, ಓ ಸುತನೇ ಮಹಾಧೀರನೇ, ಎನ್ನಯ ಚಿಂತೆಯ ತಿಳಿಸುವೆನಾ, ಎನ್ನಯ ಚಿಂತೆಯ ತಿಳಿಸುವೆನಾ, ಓ ಸುತನೇ.
ಅಯ್ಯ
ಶ್ರೀಹರಿಗಾನವ ಮಾಡೋನೆ, ನಮ್ಮನ ರಕ್ಷಿಸುವನೋ ಎನ್ ಶ್ರೀಹರಿ ದರ್ಶನ ಪಡೆಯಲಿಲ್ಲ. ಆ ಶ್ರೀಹರಿ ದರ್ಶನ ಪಡೆಯಲಿಲ್ಲ, ಮನಸ್ಸಿನ ಗೊಂದಲ ತರಲಿಲ್ಲ, ಮನಸ್ಸಿನ ವಿಷಯವ ಕೇಳ. ಓ ಸುತನೇ ಮಹಾದೇರನೇ, ಓ ಸುತನೇ ಮಹಾದೇರನೇ, ಎನ್ನಯ ಮನಸ್ಸಿನ ಚಿಂತೆಯನು, ಎನ್ನಯ ಮನಸ್ಸಿನ ಚಿಂತೆಯನು, ಓ ಸುತನೇ. ಅಹೋ ಕಂದ,
ಓಹೋ ಅಮ್ಮಯ್ಯ,
ಹೇತಕ್ಕಾಗಿ ಚಿಂತೆಯನ್ನು ಮಾಡುತ್ತಿರುವಿ ಎಂದು ಕೇಳುತ್ತಿರುವೆಯಾ?
ಹೌದು ಮಾತೆ.
ಅಹೋ ಕುಮಾರ, ಶ್ರೀಹರಿಯ ದರ್ಶನವು ಇನ್ನು ಪಡೆದಿಲ್ಲವೆಂದು ಎನ್ನ ಮನಸ್ಸು ಆತುರ ಪಡುತ್ತಿರುವುದು.
ಓಹೋ ಮಾತೆ,
ಕಂಡಿಯ ಪುತ್ರ ಕೋಮಲಗಾತ್ರ.
ಓಹೋ ಎನ್ನಂ ಪಡೆದ ಮಾತೆ ಲೋಕ ಪ್ರಖ್ಯಾತೆ. ನಿನಗೆ ಶಿರವಾಗಿ ಕರ ಮುಗಿದು ಬೇಡುವೆನು ಆಜ್ಞೆಯಂ ದಯಮಾಡಿ. ಅಹೋ ಅಮ್ಮಯ್ಯ, ಶ್ರೀಮನ್ನಾರಾಯಣ ಕೃಪಾ ಕಟಾಕ್ಷವು ಮತ್ತು ಪಡೆದ ಜನನಿ ಜನಕರ ಆಶೀರ್ವಾದ ಹೊಂದಿದ್ದರೆ ಈ ಯಜ್ಞದ ಕುದುರೆಯೊಂದಿಗೆ ಹೋಗಿ ಇದನ್ನು ಬಂಧಿಸಿದ ಕಡಿಗಲಿ ವೀರರ ಕದನದಲ್ಲಿ ಅವರ ಶಿರಗಳನ್ನು ಚೆಂಡಾಡಿ ಬಳಿರ ಹಲಲಲಲಲ ಆಗಿ ಬರುವೆನು. ಅಹೋ ಅಮ್ಮಯ್ಯ, ತಪ್ಪದೆ ನಿನ್ನ ಪಾದ ರವಿಂದವನ್ನು ಕೊಡು, ನಿನ್ನ ಮನದ ಸಂಶಯನ್ನು ಬಡ ಕುಮದ್ವತೆ ಬಳಿರ ಹಲಲಲಲಲಲಲಲಲ ಕಾಲದಲ್ಲಿ ತೋರಿಸುವ ನನ್ನ ಪರಾಕ್ರಮದ ಸಂಗತಿ.
ಕಂದ,
ಅಮ್ಮಯ್ಯ,
ನಮ್ಮಯ ಯಾಗದ ಕುದುರೆಯನ್ನು ಬಿಡಿಸಿಕೊಂಡು ಬಾಯೆನುವೆ. ನಮ್ಮಯ ಯಾಗದ ಕುದುರೆಯನ್ನು ಕಟ್ಟಿದ ವೀರನು ಜಯಿಸೋದೆ, ಯಾಗದ ವೀರರ ಜಯಿಸೋರೇನು. ಆ ನೇಮವ ಕೊಡುವೆನು ನಾನೆನ್ನು, ನೇಮವ ಕೊಡುವೆನು ನಾನೆನ್ನು. ಓಸುತ್ತನೆ ಮಹಾವೀರನೇ, ಓಸುತ್ತನೆ ಮಹಾವೀರನೇ, ಎನ್ನಯ ಚಿಂತೆಯ ತಿಳಿಸುವೆ, ಎನ್ನಯ ಚಿಂತೆಯ ತಿಳಿಸುವೆ ನಾ ಓಸುತ್ತನೆ. ಅಹೋ ಕಂದ,
ಅಹೋ ಅಮ್ಮಯ್ಯ,
ನೇಮವನ್ನು ಕೊಡು ಎಂದು ಕೇಳ್ತಿರುವಿಯಾ?
ಮಾಡ್ಬಿಟ್ಟ ಸರ್.
ಏ ಹಿಂದಲಿದ್ದ ಹತ್ತತಿ ಮುಂದೆ ನೋಡು. ಆಯ್ತು ಬಾ, ಇನ್ನೊಂದು ಮಾತಾಯ್ತು ಬಾ, ಆಮೇಲೆ ಆಮೇಲೆ ಕಟ್ಕೊಂತ ಅಲ್ಲ ಏನ್ ಮುಂದೆ.